ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿಯ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವದ ಸಂಭ್ರಮ ಹಾಗೂ ಬೃಹತ್ತಾದ ವೇದಿಕೆಯಲ್ಲಿ ಕಾನೂನು ಗೋಷ್ಠಿ, ವೈದ್ಯರ ಗೋಷ್ಠಿ, ನೌಕರರ ಗೋಷ್ಠಿ, ಬುಡಕಟ್ಟು ಆಯೋಗದ ಗೋಷ್ಠಿ, ಮಹಿಳಾ ಗೋಷ್ಠಿ ಹಾಗೂ ಈ ರಾಜ್ಯದ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು, ಹಾಲಿ ಶಾಸಕರು, ಹಾಲಿ ಸಚಿವರುಗಳು ತಮ್ಮ ತಮ್ಮ ವಿಚಾರಗಳನ್ನು ಮಂಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆ, ತಾಲೂಕು, ಗ್ರಾಮಗಳಿಂದ ಸಹಸ್ರಾರು ಜನ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ರಮೇಶ ದೊರೆ ಆಲ್ದಾಳ, ವೆಂಕಟೇಶ ಬೇಟೆಗಾರ, ಭೀಮು ನಾಯಕ, ನಾಗರಾಜ ನಾಯಕ್ ಮುಂತಾದವರು ಭಾಗಿಯಾಗಿದ್ದರು. ಧನ್ಯವಾದಗಳು. ಬೇಟೆಗಾರ ವರದಿ, ಯಾದಗಿರಿ ಜಿಲ್ಲೆ, ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಇಲ್ಲ ಕಂಡುಕೊಳ್ಳುವಂತ ಪ್ರಯತ್ನಕ್ಕೆ ನಾವು ಇವತ್ತ ಅವನ್ನ ಅನುಷ್ಠಾನ ತರಲಿಕ್ಕೆ ಸರ್ಕಾರ, ಇಲಾಖೆ ನಾವೆಲ್ಲ ಮಾಡುವಂತ ಪ್ರಯತ್ನ ಮಾಡಬೇಕಂತ ಇವತ್ತು ನಾನು ಕೂಡ ವಿನಂತಿ ಮಾಡ್ತೇನೆ. ಹಿಂದೆ.
ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನ ತಡೆಗಟ್ಟಲು ಸೆಕ್ಷನ್ ಫೋರ್ ಎಫ್ ಈಗಾಗಲೇ ಸಾಹೇಬರು ಆದೇಶ ಮಾಡಿದ್ದಾರೆ. ಈಗಾಗಲೇ ಫೋರ್ ಎಫ್ ಅನ್ನು ಆದೇಶ ಮಾಡಿದರೆ ಅದನ್ನು ಕೂಡಲೇ ಇವತ್ತು ಯಾರು ನಕಲಿ ಜಾತಿ ಪ್ರಮಾಣಗಳನ್ನ ಪತ್ರ ಅಧಿಕಾರಿಗಳು ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಿದಾರ ಅವರ ಮೇಲೆ ಶಿಸ್ತಿನ ಕ್ರಮಗಳಕ್ಕೆ ತಾವು ಸೂಚನೆಯನ್ನು ನೀಡಬೇಕಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ. S C P T S P ಯೋಜನೆಯಡಿಯಲ್ಲಿ ಏನಿವತ್ತು ಸೆವೆನ್ ಸಿ ಅಂತ ಹೇಳಿ ಈ ಭಾಷಣದಾಗ ಹೇಳುವಂತ ಸಂದರ್ಭದಲ್ಲಿ ಸೆವೆನ್ ಸಿ ಅನ್ನು ತೆಗೆದು ಇವತ್ತು ಬಜೆಟ್ ಅಲ್ಲಿ ಘೋಷಣೆ ಆದಂತ ಅನುದಾನ ಪರಿಶಿಷ್ಟ ಪಂಗಡಕ್ಕೆ ಏನು ಮೀಸಲಾಗಿ ತಾವು ಘೋಷಣೆ ಮಾಡಿದ್ರಿ, ಆ ಎಲ್ಲ ಪಂಗಡ ಇಲಾಖೆಗೆ ಬಂದು ಅಲ್ಲಿ ಹಾಕ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ಪರಿಶಿಷ್ಟ ಜಾತಿದು ಕೂಡ ಅವರ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಇದನ್ನ ಮಾನಿಟರಿಂಗ್ ಮಾಡುವಂತ ಕೆಲಸವನ್ನ ಮಾಡಬೇಕಂತ ಕೂಡ ನನ್ನ ಮನವಿ ಇದೆ. ನಾಲ್ಕನೇದು.
ಮತ್ತು ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇನೆ. ಆಮೇಲೆ ನಕಲಿ ಪ್ರಮಾಣ ಪತ್ರ ಅಂತ ಹೇಳಿದಿರಲ್ಲ, ಅದನ್ನು ತಡೆಗಟ್ಟಲಿಕ್ಕೆ ನಾವು ಈಗಾಗಲೇ ಕ್ರಮ ತಗೊಂಡಿದ್ದೇವೆ. ಗೊತ್ತಾಯ್ತಾ? ಏನ್ ಸ್ವಾಮೀಜಿ?